Hi friends, welcome back to my YouTube channel Vinu Halli life Kotenadu Chitradurga. ನಾನು ನಿಮ್ಮ ಮನೆ ಮಗಳು ಪವಿತ್ರ ಮಾತಾಡ್ತಾಯಿದ್ದೀನಿ. ನಾನಂತೂ ಸ್ವಲ್ಪ ಸ್ವಲ್ಪ ಇವತ್ತು ಆರಾಮ ಅನಿಸ್ತು, ಚೆನ್ನಾಗೂ ಆಗಿದ್ದೀನಿ. ನೀವು ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ. ದಯವಿಟ್ಟು ಯಾರು ಈ ವಿಡಿಯೋ ನೋಡ್ತಾ ಇದ್ದೀರಾ ಸಬ್ಸ್ಕ್ರೈಬ್ ಆಗಿ ಬಿಟ್ಟು ವಿಡಿಯೋ ನೋಡಿ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ನಮ್ಮಂಥ ಹೊಸ ಯೂಟ್ಯೂಬರ್ಸ್ಗೆ ಸಪೋರ್ಟ್ ಮಾಡಿ. ನಾವು ತೋರಿಸೋಂಥ ವಿಡಿಯೋ ಎಲ್ಲ ಹಳ್ಳಿ ಜೀವನದ ಶೈಲಿ ವಿಡಿಯೋ.
ನಾವಿರೋದು ಬಂದು ತೋಟದಲ್ಲಿ, ನಿಮಗೆಲ್ರಿಗೂ ಗೊತ್ತಾಗಿ ಗೊತ್ತೇ ಇದೆ. ಹಳ್ಳಿ ಅನ್ನೋದಕ್ಕಿಂತ ತೋಟದ ಸಂಬಂಧಪಟ್ಟಿರೋ ಫಂಕ್ಷನ್ಸು, ಹಬ್ಬ, ಜಾತ್ರೆ ಈ ಥರ ವಿಡಿಯೋಗಳೆಲ್ಲ ಶೇರ್ ಮಾಡ್ಕೊತೀನಿ. ಇದ್ರ ಜೊತೆಗೆ ಡೈಲಿ ನಾನು ಲೋ routine ವ್ಲಾಗು. ಇವಾಗ ನೋಡ್ತಾ ಇರ್ಬೋದು, ರಾಗಿ ಗಂಜಿ ಕಾಸೋಣ ಅಂತ ವೇದು ಪಾಪುಗೆ ನನಗೆ ಚೆನ್ನಾಗಿರುತ್ತೆ ಒಂದೊಂದು ಟೈಮು. ಅದಾದಮೇಲೆ ವೇದು ಪಾಪು ತುಂಬ ಇಷ್ಟ. ಇವ್ನಿಗೆ ನಾನು ವರ್ಷ ತುಂಬಿ ಎರಡು ವರ್ಷದಾಗ ಬೀಳೋವರೆಗೂ ಬರೀ ರಾಗಿ ಸರಿನೇ ತಿನ್ನಿಸ್ತಾ ಇದ್ದಿದ್ದು. ಹಾಗಾಗಿ ಇವನಿಗೆ ತುಂಬ ಇಷ್ಟ ರಾಗಿ ಗಂಜಿ ಅಂದರೆ. ಇವಾಗ ಬೆಲ್ಲ ಮತ್ತು ಸ್ವಲ್ಪ ಶುಂಠಿ ಏಲಕ್ಕಿ ಕುಟ್ಟಿ ಹಾಕಿದ್ದೆ. ಇವಾಗ ಬಂದುಬಿಟ್ಟು ನಾನು ಏನು ಕಲಸಿಟ್ಕೊಂಡಿದ್ದೆ ರಾಗಿ ಹಿಟ್ಟು, ಅದನ್ನು ಹಾಕ್ತಾಯಿದ್ದೀನಿ. ನೋಡ್ತಾ ಇರ್ಬೋದು. ನಮಗಂತೂ ನಮ್ಮ ಮನೆಗೆ ಎಲ್ರಿಗೂ ತುಂಬ ಅಂದರೆ ತುಂಬ ಇಷ್ಟ ರಾಗಿ ಗಂಜಿ ಅಂದರೆ. ಇನ್ನೂ ಸ್ವಲ್ಪ ಸ್ವಲ್ಪ ಕೆಮ್ಮಿದೆ. ವೇದ ಪಾಪುಗೂ ನನಗೂ ವಿನೋಗೂ ಅವರಪ್ಪಾಜಿಗೂ ಎಲ್ರಿಗೂ ಆಗುತ್ತೆ ಅಂತ ಹೇಳ್ಬಿಟ್ಟು ಮಾಡಿದ್ದೀನಿ ನೋಡಿ. ಇದು ಬಂದು ಭಾನುವಾರ ಸಂಜೆ ಇದು ನೋಡ್ತಾ ಇರ್ಬೋದು. ಈ ಥರ ಕಲಿಸ್ಬಿಟ್ಟು ಒಂದು ಹತ್ತು ನಿಮಿಷ ಕುದಿಸಿದ್ದು ತುಂಬ ಅಂದರೆ ತುಂಬ ಚೆನ್ನಾಗಿ ತಿಕ್ನೆಸ್ ಆಗಿ ಇರುತ್ತೆ. ಚೆನ್ನಾಗಿ ತಿರುಗಿಸ್ತಾ ಇರಬೇಕು, ಗಂಟು ಬೀಳದೆ ಇರೋ ಥರ. ಮಕ್ಕಳಿಗಂತೂ ತುಂಬ ಒಳ್ಳೆಯದು ಆರೋಗ್ಯಕ್ಕೆ. ವಿನು ಅಂತೂ ಬೇಡ ಅನ್ನಲ್ಲ, ಹಂಗೆ ಡೈಲಿ ಮಾಡಿಕೊಟ್ರು ಕುಡಿತಾ ಇರ್ತಾಳೆ. ನಾನು ಬೆಳಗ್ಗೆ ಟೈಮು ಸಹ ಒಂದು ಸ್ವಲ್ಪ ದಿನ ಇದನ್ನು ಕುಡ್ದಿದ್ದೀನಿ. ಪ್ರೆಗ್ನೆನ್ಸಿ ಟೈಮಲ್ಲಿ ಟೀಸ್ ಬಿಟ್ಟು ಬಿಟ್ಟು ಬ್ಲಡ್ಡು ನನಗೆ ಕಮ್ಮಿ ಆಗಿತ್ತು, ಹಂಗಾಗಿ ಇದನ್ನು ಕುಡಿಯಿರಿ ಅಂತ ಹೇಳಿದರು. ಬಾದಾಮಿ, ಗೋಡಂಬಿ ಇದನ್ನೆಲ್ಲ ಪುಡಿ ಮಾಡಿಟ್ಕೊಂಡ್ಬಿಟ್ಟು ಇದ್ರ ಜೊತೆ ಸೇರಿಸ್ಕೊತ ರಾಗಿ ಗಂಜಿ ಕುಡ್ದಿದ್ದೀನಿ ಒಂದು ತ್ರೀ ಮಂತ್ಸ್ ಫೋರ್ ಮಂತ್ಸ್ವರೆಗೂ. ವಿನುಗೂ ಡೈಲಿ ಕೊಡ್ತಾಯಿದ್ದೆ, ಅವಳಿಗೂ ಡೈಲಿ ಇದಕ್ಕೆ ಅಡಿಕ್ಟ್ ಆಗಿಬಿಟ್ಟಿದ್ಲು, ಹಾರ್ಲಿಕ್ಸ್ ಕುಡಿತಾ ಇರಲಿಲ್ಲ. ತುಂಬ ಚೆನ್ನಾಗಿರುತ್ತೆ ಮಕ್ಳಿಗೆ ಗಟ್ಟಿ. ಇದಾದಮೇಲೆ ನಾನು ಯಾವ ಥರ ಮಾಡ್ತಿದ್ದೆ ವೇದು ಪಾಪುಗೆ ರಾಗಿ ಸರಿ ಅಂತ ನಿಮ್ಗೆ ಇನ್ನೊಂದು ವಿಡಿಯೋದಲ್ಲಿ ತೋರಿಸ್ಕೊಡ್ತೀನಿ. ನೆನೆ ಹಾಕಿಬಿಟ್ಟು ಮಾಡ್ತಾಯಿದ್ದಿದ್ದು ರಾಗಿ ಸರಿನಾ. ವೇದು ಪಾಪು ಬಂದು ಮೆಲ್ಲಕ್ಕೆ ಎದ್ದಿದ್ದಾನೆ ಇವಾಗ. ಸೊ ಇವತ್ತು ಸಂಜೆ ಹಾರ್ಲಿಕ್ಸ್ ಬದಲು ರಾಗಿ ಗಂಜಿನೇ ಕೊಡ್ತೀನಿ. ಇನ್ನೂ ಸ್ವಲ್ಪ ಹೊತ್ತು ಕುದಿಬೇಕು. ಎದ್ದ ತಕ್ಷಣ ಹಂಗೆ ಸ್ವಲ್ಪ ಹೊತ್ತು ಆಟ ಮಾಡ್ತಾ ಇರ್ತಾನೆ ವೇದು ಪಾಪು. ನಾನು ಬಂದು ಇವನಿಗೆ ನಾಲ್ಕು ತಿಂಗಳಿಂದ ಸ್ಟಾರ್ಟ್ ಮಾಡಿದ್ದು ನಾನು ಆ ರಾಗಿ ಸರಿ, ಪಾಪು ಸಣ್ಣ ಪಾಪು ಇದ್ನಲ್ಲ ಆವಾಗ. ಇವಾಗ ನೋಡ್ತಾ ಇರ್ಬೋದು ನೀಟಾಗಿ ಎಲ್ಲ ನೆಲ ಎಲ್ಲ ಒರೆಸ್ಕೊಂಡಿದ್ದಾಯಿತು. ಇವಾಗ ಗೋಮೂತ್ರನ ಈ ಥರ ಬಾಟ್ಲಲ್ಲಿ ಹಾಕಿಟ್ಕೊಂಡ್ರೆ ಬರುತ್ತೆ ಅಂತ ಹೇಳ್ಬಿಟ್ಟು ಗೋಮೂತ್ರ ಇಟ್ಕೊಂಡು ಬಂದು ಹಾಕಿದ್ದೀನಿ. ಇದು ಭಾನುವಾರ ಸಂಜೆ ವ್ಲಾಗು ನೋಡ್ತಾ ಇರ್ಬೋದು. ಇದು ಇಷ್ಟೇ ಕೊಟ್ಟಿದ್ದು ನಮ್ಮ ಗೌರಮ್ಮ, ಹಾಗಾಗಿ ಅಷ್ಟೇ ಒಂದು ಅರ್ಧ ಗ್ಲಾಸ್ ಅಷ್ಟಿದೆ.
ಇವಾಗ ಬಂದು ಈ ಥರ ಮುಚ್ಚಿಟ್ಕೊಂಡ್ರೆ ಯಾವಾಗಾದರೂ ಎಮರ್ಜೆನ್ಸಿಗೆ ನೆಲ ಒರೆಸ್ಬೇಕಾದ್ರೇನೋ ಹಾಕ್ಕೊತಾ ಇರ್ತೀನಿ. ಇದನ್ನು ಹಾಕ್ಬಿಟ್ಟು ನೆಲ ಒರೆಸೋದ್ರಿಂದ ಕೆಂಪಿರುವೆ ಇರ್ತಾವಲ್ವ, ಇನ್ನು ಮುಂದೆ ಬೇಸಿಗೆ ಕಾಲ, ಹಂಗಾಗಿ ಇದನ್ನ ಯೂಸ್ ಮಾಡ್ಕೊತಾ ಇರ್ತೀನಿ ನಾನು. ಇದಾದಮೇಲೆ
ಇವಾಗ ಬಂದುಬಿಟ್ಟು ಪಾತ್ರೆ ಎಲ್ಲ ತೊಳೆದಿದ್ದಾಯಿತು, ನೆಲ ಒರೆಸಿದ್ದಾಯಿತು, ಶೆಲ್ಫೆಲ್ಲ ಒರೆಸಿದ್ದಾಯಿತು, ನೀಟಾಗೆಲ್ಲ ಜೋಡಿಸ್ಕೊಂಡಿದ್ದೀನಿ. ಬೆಳಗ್ಗಿಂದ ನುಗ್ಗಿ ಸೊಪ್ಪಿಂದ ಹೆಸರಿತ್ತಲ್ವ, ಮಳಸಿರೋದು ಮತ್ತು ತಿಕ್ಕಿರೋದು, ಹಾಗಾಗಿ ಇವಾಗೇನು ಅಡುಗೆ ಕೆಲಸ ಇಲ್ಲ. ಪಾತ್ರೆ ಎಲ್ಲ ತಟ್ಟೆ ಎಲ್ಲ ನೀಟಾಗೆಲ್ಲ ಜೋಡಿಸ್ಕೊಂಡಿದ್ದೀನಿ. ಇವಾಗ ಬಂದು ಇದು ಪಾಪ ನೋಡಿ ಎದ್ದು ಕರ್ಕೊಂಡು ಹೋಗ್ತಾ ಇದ್ದೇನೆ. ಇದು ಸೋಮವಾರ ಬೆಳಗ್ಗೆ ವ್ಲಾಗ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ.
ಏನಿದು?
ವೇದುಗೆ ಹಾಲು ಕೊಟ್ಟು ಅದಾದಮೇಲೆ ಬದನೆಕಾಯಿ ಚಟ್ನಿ ಮಾಡ್ಕೊಳ್ಳೋಣ ಅಂತ ಜವಳಿಕಾಯಿ ಮತ್ತು ಹಸಿಮೆಣ್ಸಿನ್ಕಾಯಿ, ಬದನೆಕಾಯಿ, ಟೊಮೆಟೊ ಹಣ್ಣು, ಆಲೂಗಡ್ಡೆ ಎಲ್ಲನೂ ಜೊತೆಗೇ ಒಟ್ಟಿಗೆ ಬೇಯಿಸ್ಕೊಳಕ್ಕೆ ಕುಕ್ಕರ್ಗೆ ಹಾಕ್ತಾಯಿದ್ದೀನಿ. ಇವತ್ತು ಇದೆ ಚಟ್ನಿ. ತರಕಾರಿ ಎಲ್ಲ ಇವತ್ತಿಗೆ ಖಾಲಿ ಆಯಿತು. ಇವತ್ತು ಸಂಜೆ ಅವ್ರ ಅಪ್ಪಾಜಿ ತಗೊಂಡು ಬರ್ತಾರೆ ತರಕಾರಿ ಎಲ್ಲ. ಸೋಮವಾರ ನಮ್ಮ ದುರ್ಗದಲ್ಲಿ ಸಂತೆ ಅಲ್ವಾ, ಹಂಗಾಗಿ ಬೀಟ್ರೂಟ್ ಒಂದಿದೆ. ಸಂಜೆ ಬೀಟ್ರೂಟ್ ಪಲ್ಯ ಚಪಾತಿ ಮಾಡೋದು. ಇವಾಗ ಬಂದುಬಿಟ್ಟು ಚಟ್ನಿನೂ ಆಯಿತು, ಚಟ್ನಿಗೆಲ್ಲ ಒಗ್ಗರಣೆ ಹಾಕ್ಕೊಂಡಿದ್ದೀನಿ. ಇವಾಗ ಬಂದು ಚಟ್ನಿನೂ ಆಯಿತು, ಚಟ್ನಿ ಎಲ್ಲ ತಿಕ್ಕಿಟ್ಕೊಂಡಿದ್ದೀನಿ. ಈ ಕಡೆ ಮುದ್ದೆಗೆ ಇಟ್ಟಿದ್ದೀನಿ, ಅನ್ನ ಆಗಿದೆ, ಇಳಿಸ್ಕೊಂಡಿದ್ದೀನಿ. ಇವಾಗ ನೋಡ್ತಾ ಇರ್ಬೋದು ಸೀಡೆ ಅಲ್ವಾ, ಹಂಗಾಗಿ ಸ್ವಲ್ಪ ಚೆಕ್ ಮಾಡಿ ನೋಡಿದೆ ಕರಿಬೇವನ್ನ. ಸ್ವಲ್ಪ ಒಳ್ಳೆಯದೇ ಕಿತ್ಕೊಂಡು ಬಂದಿದ್ದೀನಿ ಇವತ್ತು. ತುಂಬ ಅಂದರೆ ತುಂಬ ಸೀಡಿ ತೋರಿಸಿದ್ನಲ್ವ ನಿನ್ನೆ ನಿಮಗೆ. ಇವಾಗ ಬಂದು ಚಿಕ್ಕ ಬಾಣಲಿಲೇ ಒಗ್ಗರಣೆಗೆ ಇಟ್ಕೊಂಡಿದ್ದೀನಿ. ನೀರುಳ್ಳಿ ಸ್ವಲ್ಪ ಇರೋದ್ರಿಂದ ಚಿಕ್ಕದೇ ಒಂದು ಆಗುವಷ್ಟು ಒಗ್ಗರಣೆಗೆ ಎತ್ತಿಟ್ಕೊಂಡಿದ್ದೀನಿ ಹೆಚ್ಕೊಂಡು. ಅವರಪ್ಪ ಸ್ನಾನ ಆಗೋ ಅಷ್ಟೊತ್ತಿಗೆ ವೇದು ಪಾಪಗೂ ಒಂದೊಂದು ದಿನ ಸ್ನಾನ ಮಾಡಿಸ್ತಾಯಿದ್ರು. ಇವತ್ತು ನಾನೇ ಬೇಡ ಅಂತ ಹೇಳಿದ್ದೀನಿ, ಡೈಲಿ ತಲೆ ಸ್ನಾನ ಒಳ್ಳೆಯದಲ್ಲ ಅಂತ ಹೇಳ್ಬಿಟ್ಟು ಸ್ವಲ್ಪ ಜೀರಿಗೆ ಸಾಸಿವೆ ಹಾಕ್ಕೊತಾ ಇದ್ದೀನಿ. ಇನ್ನು ಇವಾಗ ತೊಳೆಯುವಂಥ ಪಾತ್ರೆಗಳನ್ನೆಲ್ಲ ಈ ಕಡೆ ಹಾಕ್ತಾಯಿದ್ದೀನಿ. ನೈಟೇ ತೊಳೆದಿಟ್ಕೊಂಡಿರ್ತೀನಿ ಆದಷ್ಟು ಪಾತ್ರೆಗಳು. ಈ ಹಾಲಿಂದು ಇವಾಗ ಟೀ ಮಾಡಿರೋಂಥದ್ದು ಅವೆಲ್ಲ ಇರ್ತಾವಲ್ಲ, ಅವನ್ನೆಲ್ಲ ತೊಳೆಯುವಂಥದ್ದು. ಊಟ ಎಲ್ಲ ಮುಗಿಸಿ ಮಧ್ಯಾಹ್ನ ಒಂದು ಹನ್ನೊಂದು ಗಂಟೆ ಹನ್ನೆರಡು ಗಂಟೆ ಟೈಮಲ್ಲಿ ಪಾತ್ರೆ ತೊಳೆಯೋದು ನಾನು. ನೋಡಿ ಎರಡು ಮೂರು ಸರಿ ತೊಳ್ಕೊಂಡಿದ್ದೀನಿ. ಇದು ಆದ್ರೂ ಸ್ವಲ್ಪ ಜೋನಿ ಥರ ಇದ್ದೇ ಇರುತ್ತೆ ಅಂಟಂಟು ಕರಿಬೇವಲ್ಲಿ. ಇವಾಗ ಬಂದುಬಿಟ್ಟು ಒಗ್ಗರಣೆ ಹಾಕ್ತಾಯಿದ್ದೀನಿ. ನೀರುಳ್ಳಿನೂ ಅಷ್ಟೇ ನೋಡಿ, ಒಂದೊಂದು ಮಧ್ಯೆ ಕರ್ರಗಾಗ್ಬಿಡುತ್ತೆ ಆಗ್ಬಿಟ್ಟಿರುತ್ತೆ, ಅದನ್ನೂ ಅಷ್ಟೇ ನೀಟಾಗಿ ಅದನ್ನು ಎರಡು ಸರಿ ತೊಳ್ಕೊಂಡಿದ್ದಾಯಿತು. ಇವಾಗ ಬಂದುಬಿಟ್ಟು ಒಗ್ಗರಣೆ ಹಾಕಿದ್ದು ಆಯಿತು. ಇವಾಗ ಇದು ಚಿಕ್ಕ ಬೌಲ್ ಅಲ್ವಾ, ಚಟ್ನಿ ಭಾಳ ಇದೆ. ಈ ಬೌಲಲ್ಲಿ ಇರುವಂಥ ಒಗ್ಗರಣೆನೇ ಆ ಪಾತ್ರೆ ಇದೆಯಲ್ಲ, ಇದೇ ಪಾತ್ರೆಗೆ ಹಾಕ್ಬಿಡ್ತೀನಿ. ತೊಳೆಯೋದೆಲ್ಲ ಹಿಂಗೆ ಸೈಡಿಗೆ ಎತ್ತಿಟ್ಕೊಂಡಿರ್ತೀನಿ ನಾನು ಯಾವಾಗ್ಲೂ. ಇವಾಗ ಬಂದು ಈ ಮುದ್ದೆ ಚಿಕ್ಕ ಮುದ್ದೆ ಒಂದು ಎರಡು ಮುದ್ದೆ ಆಗುತ್ತೆ, ಎರಡು ಇಲ್ಲಾಂದರೆ ಸ್ವಲ್ಪ ವೇದು ಪಾಪುಗೂ ಇಲ್ಲ ವಿನೋಗೂ ಅನ್ನಷ್ಟು ಇಷ್ಟೇ ಮುದ್ದೆ ಸಾಕು ಅಂತ ಹೇಳ್ಬಿಟ್ಟು, ಯಾಕಂದರೆ ರಾಗಿ ಹಿಟ್ಟು ಸ್ವಲ್ಪ ಕಮ್ಮಿ ಇದೆ, ಹಂಗಾಗಿ ಇನ್ನು ಹಾಕ್ಸ್ಕೊಬರ್ಬೇಕು ಮಿಷಿನಿಗೆ. ನಿನ್ನೆ ನೈಟ್ ನೋಡಿ ಎಲ್ಲ ಪಾತ್ರೆ ತೊಳೆದ್ಬಿಟ್ಟು ನುಗ್ಗಿ ಸೊಪ್ಪಿಂದ ಹೆಸರಿನ ಮಾತ್ರ ಹಂಗೆ ಬಿಟ್ಬಿಟ್ಟಿದ್ದೀನಿ. ಇವಾಗ ತೊಳ್ಕೊಬೇಕು ಅದನ್ನೆಲ್ಲ. ಇವಾಗ ಬಂದೆ ಒಗ್ಗರಣೆ ಹಾಕ್ಕೊಂಡು ಚಟ್ನಿ ಎಲ್ಲ ಮಾಡಿ ಪಾಪುಗೆ ಉಣಿಸಿ ವೇಣುಗೆ ವಿನುಗೆ ಎಲ್ರಿಗೂ ಹಾಕ್ಕೊಟ್ಟಿದ್ದು ಆಯಿತು. ಇವಾಗ ನಾನು ತಿನ್ನೋವಂಥ ಸಮಯ ಬಂತು. ಇದು ನೋಡ್ತಾ ಇರ್ಬೋದು ಚಿಕ್ಕಟಿಕಾಯಿ ಸಾಂಬಾರು, ನಮ್ಮ ಅಕ್ಕರದಿದು. ಚಟ್ನಿ ಮುದ್ದೆ ಉಂಡ್ಬಿಟ್ಟು ಅನ್ನಕ್ಕೆ ಸಾಂಬಾರು ಹಾಕಿಸ್ಕೊಂಡು ಊಟ ಮಾಡ್ತಾಯಿದ್ದೀನಿ. ಇವಾಗ ಊಟ ಎಲ್ಲ ಆದಮೇಲೆ ಇನ್ನು ಮುಂದೆ ನನ್ನ ಕೆಲಸಗಳೆಲ್ಲ ಸ್ಟಾರ್ಟು. ವಿನು ಬಂದುಬಿಟ್ಟು ಅಡಿಕೆ ಗಿಡದ್ದು ನೋಡು ಒಣಗಿ ಬಿದ್ದು ಅದು ಬೀಳ್ತಾಯಿತ್ತು, ನಾನು ಹೋಗಿ ಎಳಿತೀನಿ ಅಂತ ಎಳೀತಾ ಇದ್ದಾಳೆ.
ಇಲ್ಲಿ ಒಂದು ಇದು ಕಾಣಿಸ್ತಾ ಇದೆ, ನೋಡ್ತಾ ಇರ್ಬೋದು ಕುಂಬಳೆ. ಇದು ಸೆಕೆಂಡ್ ಟೈಮ್ ನೋಡ್ತಾ ಇರೋದು, ಇದೇನು ಫಸ್ಟ್ ಟೈಮ್ ಅಲ್ಲ. ವಿನು ವೇದು ಇಬ್ಬರು ನೋಡ್ತಾ ಇದ್ದಾರೆ. ಇವಾಗ ಬಂದು ಪಾತ್ರೆ ಎಲ್ಲ ತೊಳೆದಿದ್ದಾಯ್ತು, ಮನೆಯೆಲ್ಲ ಕ್ಲೀನ್ ಮಾಡ್ಕೊಂಡಿದ್ದು ಆಯಿತು. ಸಂಜೆ ಸ್ನ್ಯಾಕ್ಸ್ ಅಂತ ಹೇಳ್ಬಿಟ್ಟು ಮೆಣಸಿನ್ಕಾಯಿ ಸ್ವಲ್ಪ ಹಿಟ್ಟು ಎತ್ತಿಟ್ಟಿದ್ದೆ, ಹಾಗಾಗಿ ಮಾಡ್ಕೊಡ್ತಾ ಇದ್ದೀನಿ ಮಕ್ಕಳಿಗೆ. ವಿನುಗೆ ವೇದು ಪಾಪುಗೆ ಮಾಡಿಕೊಡ್ತಾ ಇದ್ದೀನಿ. ನನಗಿನ್ನ ಗಂಟ್ಲು ಮತ್ತು ಕೆಮ್ಮೆ ಸರಿ ಹೋಗಿಲ್ಲ, ಸುಮ್ಮನೆ ವೇಸ್ಟ್ ಆಗಿಬಿಡುತ್ತೆ ಎತ್ತಿಟ್ಟಿರೋ ಹಿಟ್ಟು ಅಂತ ಹೇಳಿ. ಇವಾಗ ನೋಡ್ತಾ ಇರ್ಬೋದು, ಇವಾಗ ಹಾಲು ಕುಡಿತಾ ಇದ್ದಾನೆ. ಅವ್ರ ದೊಡ್ಡಮ್ಮನ ಹತ್ರ ಹಾಕ್ಸ್ಕೊಂಬಂದ್ಬಿಟ್ಟು ಹಾರ್ಲಿಕ್ಸ್ ಹಾಕಿ ಕೊಟ್ಟಿರ್ತೀನಿ ಹಾಲಿಗೆ. ಅವನಿಗೆ ಹಾಲು ಕಾಸ್ಕೊಟ್ಟು ನಾನೊಂದು ಸ್ಟ್ರಾಂಗಾಗಿ ಟೀ ಮಾಡಿಕೊಂಡು ಕುಡ್ದಿದ್ದಾಯಿತು. ಇವಾಗ ಸಂಜೆ ಏನು ಅಡುಗೆ ಏನು ಮಾಡೋಣ ಅಂತ, ಇನ್ನೇನು ಬೆಳಗ್ಗೆ ಬೀಟ್ರೂಟ್ ಹೇಳಿದ್ನಲ್ಲ, ಅದು ಬಿಟ್ಟರೆ ಇನ್ನೇನೂ ಇಲ್ಲ. ಹಂಗಾಗಿ ಅದೇ ಪಲ್ಯ ಚಪಾತಿ ರೆಡಿ ಮಾಡ್ಕೋಬೇಕು. ಬಂದು ನೈಟ್ ಒಂದು ಏಳುವರೆ ಎಂಟು ಗಂಟೆಯಿಂದ ಬ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನೋಡ್ತಾ ಇರ್ಬೋದು, ನಮ್ಮ ಮನೆಯವರು ತರಕಾರಿ ಎಲ್ಲ ತಂದಿದ್ದಾರೆ. ನನಗೆ ಹೆಲ್ಪ್ ಮಾಡೋದಂದರೆ ಇದರಲ್ಲಿ ಅಷ್ಟೇ, ಅವರು ತರಕಾರಿನೆಲ್ಲ ನೀಟಾಗಿ ಎತ್ತಿಡ್ತಾ ಇದ್ದಾರೆ. ಎತ್ತಿಡ್ತಿಲ್ಲ, ಒಂದೊಂದು ಕಡೆ ಅದು ಇದು ಎಲ್ಲ ಬೇರೆ ಬೇರೆ ಬೇರ್ಪಡಿಸ್ತಾ ಇರ್ತಾರೆ. ಬಂದು ಈ ಕಡೆ ಬೀಟ್ರೂಟ್ನೆಲ್ಲ ಹೆಚ್ಕೊತಾ ಇದ್ದೀನಿ. ಬೀಟ್ರೂಟು ಮತ್ತು ತರಕಾರಿ ಬೇಕಾಗಿರೋವಂಥದ್ದು. ಇವಾಗ ನೋಡ್ತಾ ಇರ್ಬೋದು, ಸೊಂಡಿಗೆನೂ ಕರ್ಕೊಡು ಅಂತ ಕೇಳಿದರು. ಹಂಗಾಗಿ ಒಗ್ಗರಣೆಗೆ ಇಟ್ಟಿದ್ನಲ್ಲ, ಹಂಗಾಗಿ ನೋಡಬೇಕು ಟೇಸ್ಟ್ ಅಂದರು ನಮ್ಮ ಮನೆಯವರು. ಸೊಂಡಿಗೆ ಯಾವ ಥರ ಬರುತ್ತೆ ಅಂತ ಹೇಳ್ಬಿಟ್ಟು ಕರಿತಾ ಇದ್ದೀನಿ. ಇವಾಗ ಏನು ಒಗ್ಗರಣೆ ಇಟ್ಟಿದ್ದೀನಿ ಅದರಲ್ಲೇ ಕರ್ಕೊಡ್ತಾ ಇದ್ದೀನಿ ಅವ್ರಿಗೊಬ್ರಿಗೆ ಅಂತ ಹೇಳ್ಬಿಟ್ಟು. ನೋಡ್ತಾ ಇರ್ಬೋದು ಇಷ್ಟು. ಆವಾಗಲೇ ಒಂದು ಸತಿ ತಿಂದ್ಬಿಟ್ಟು ನೋಡಿದರು, ಟೇಸ್ಟ್ ಅಂತೂ ತುಂಬ ಚೆನ್ನಾಗಿ ಬಂದಿದ್ದಾವೆ ಎಲ್ಲರೂ ಹೇಳ್ತಾ ಇದ್ದಾರೆ. ಇವಾಗ ಬಂದುಬಿಟ್ಟು ಇದು ಟ್ಯಾಬ್ಲೆಟ್ಸ್ ಎಲ್ಲ ಕ್ಲೀನ್ ಮಾಡ್ತಾ ಇದ್ದಾರೆ. ಇವಾಗ ನೋಡಿರಿ, ಇವರು ಮನಿ ಸೇವಿಂಗ್ ಇದು ವಿನೋದು ಮತ್ತು ವೇದು ಪಾಪುದು. ಅವ್ರ ಮನಿ ಸೇವಿಂಗು ಈ ಥರ ಮಾಡ್ತಾಯಿರ್ತಾರೆ. ಅಪ್ಪಾಜಿ ಬಂದ ತಕ್ಷಣ ಇಸ್ಕೊಂತಾರೆ ಚೇಂಜ್ ಎಲ್ಲ. ಇದನ್ನೆಲ್ಲ ತಿನ್ಕೊತ ಇವ್ರ ಆಟ ಇವ್ರ ಆಟ ಆಡ್ತಾ ಇರ್ತಾರೆ. ನಂದು ಅಡುಗೆ ಕೆಲಸ ನಾನು ಮಾಡ್ಕೊತೀನಿ. ಇನ್ನು ನನ್ನದು ಅಡುಗೆ ಕೆಲಸ ಎಲ್ಲ ಆದಮೇಲೆ ಇವನ್ನೆಲ್ಲ ನೀಟಾಗಿ ಜೋಡಿಸ್ಕೊಂಬಂಥದ್ದು. ಬೀನ್ಸು ಕ್ಯಾರೆಟು ಈ ಥರ ಎಲ್ಲ ತೊಗೊಂಡು ಬಂದಿದ್ದಾರೆ. ಇವಾಗ ನಾನು ಒಗ್ಗರಣೆಗೆ ರೆಡಿ ಮಾಡ್ಕೊಳ್ಳೋಣ ಅಂತ ಹೆಚ್ಚಿಟ್ಟಿದ್ನಲ್ಲ, ಕೆಳಗೆ ಕೂತ್ಕೊಂಡು ಹೆಚ್ಚಿದ್ದೆ, ಹಂಗಾಗಿ ಮೇಲೆ ಎತ್ಕೊಳ್ತಾ ಇದ್ದೀನಿ. ಬೀಟ್ರೋಟ್ ಪಲ್ಯ ಅಂತೂ ನನಗೆ ತುಂಬ ಇಷ್ಟ ಆಗ್ತಿತ್ತು. ಪ್ರೆಗ್ನೆನ್ಸಿ ಮೇಲೆ ಮಾತ್ರ ನನಗೆ ಅಷ್ಟೊಂದು ಇಷ್ಟ ಆಗ್ತಿದ್ದಿಲ್ಲ, ಹಾಗಾಗಿ ನಾನು ಜಾಸ್ತಿ ಆವಾಗ ತಿಂತಾ ಇರಲಿಲ್ಲ. ಇವಾಗ ನಾನು ಬಂದು ಮಾಡ್ಕೊಳೋ ಅಂಥ ಬೀಟ್ರೋಟ್ ಪಲ್ಯ ಅಂತ ಹೇಗೆ ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ ನೋಡಿ. ಏನಿಲ್ಲ, ಇವಾಗ ಎಣ್ಣೆ ಕಾಯಲಿಕ್ಕೆ ಇಟ್ಟಿದ್ದೀನಿ. ಇದ್ರ ಜೊತೆ ಸ್ವಲ್ಪ ಕಡಲೆಬೇಳೆ ಹಾಕ್ಕೊತಾ ಇದ್ದೀನಿ. ಇದಾದಮೇಲೆ ಸ್ವಲ್ಪ ಜೀರಿಗೆ, ಕರಿಬೇವು ಹಾಕ್ಕೊತಿದ್ದೆ, ಆದರೆ ಇವಾಗ ಕತ್ಲು ಟೈಮು ಹೋಗೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಕರಿಬೇವು ಹಾಕ್ಕೊಂಡಿಲ್ಲ. ಸ್ವಲ್ಪ ಸಾಸಿವೆ ಮತ್ತು ಜೀರಿಗೆ ಹಾಕ್ಕೊತೀನಿ ಅಷ್ಟೇ. ಎಣ್ಣೆ ನೀಟಾಗಿ ಕಾದಿತ್ತಲ್ವ, ಹಂಗಾಗಿ ಇದಕ್ಕೆ ಸ್ವಲ್ಪ ಎಣ್ಣೆ ಹಾಕ್ಕೊತೀನಿ. ಯಾಕಂದರೆ ಜಾಸ್ತಿ ಎಣ್ಣೆ ಆದರೆ ಪಲ್ಯಕ್ಕೆ ಚೆನ್ನಾಗಿರಲ್ಲ, ಹಾಗಾಗಿ ಸ್ವಲ್ಪ ಎಣ್ಣೆ. ಇವಾಗ ಹಸಿಮೆಣ್ಸಿನ್ಕಾಯಿ ನೀರುಳ್ಳಿ ಒಂದೇ ಸರಿ ಹಾಕಿದ್ದೀನಿ. ಇವಾಗ ಎರಡೂ ಫ್ರೈ ಆಗಲಿ ಅಂತ ಹೇಳ್ಬಿಟ್ಟು ಇದಾದೊಂದು ಫ್ರೈ ಆದಮೇಲೆ ಬೀಟ್ರೋಟ್ ಹಾಕ್ಕೊಳೋ ಅಂಥದ್ದು. ಈರುಳ್ಳಿ ಸ್ವಲ್ಪ ಇದಕ್ಕೆ ಸಾಲ್ಟ್ ಇದೆ ಅಂತಲೇ ಹೇಳ್ಬೋದು. ಇನ್ನೂ ಒಂದು ಈರುಳ್ಳಿ ಹಾಕಬೇಕಾಗಿತ್ತು. ಏನು ಮಾಡ್ತೀರಾ, ಈರುಳ್ಳಿ ಕಡಿಮೆ ಇರೋದ್ರಿಂದ ಇಷ್ಟೇ. ಇವತ್ತೂ ತಗೊಂಡು ಬಂದಿಲ್ಲ ತರಕಾರಿ ಜೊತೆ ನಮ್ಮ ಮನೆಯವರು. ಈರುಳ್ಳಿ ಹೇಳಿದ್ದೆ ನಾನು, ಮರ್ತು ಬಂದಿದ್ದಾರೆ. ಇವಾಗ ಬಂದುಬಿಟ್ಟು ನೋಡ್ತಾ ಇರ್ಬೋದು, ಹಾಕ್ಕೊತಾ ಇದ್ದೀನಿ ಬೀಟ್ರೋಟ್ನ. ಒಂದು ಪಲ್ಯ ಮಾಡ್ಕೊತಾನೇ ಚಪಾತಿ ಉಜ್ಕೊತಾ ಇದ್ದೀನಿ, ಯಾಕಂದರೆ ಬೇಗ ಬೇಗ ಆಗಬೇಕು. ಆಲ್ರೆಡಿ ಎಂಟೂವರೆ ಆಯಿತು, ಒಂಬತ್ತು ಗಂಟೆ ಒಂಬತ್ತುವರೆಗೆಲ್ಲ ಊಟ. ಯಾಕಂದರೆ ಇವತ್ತು ನಮ್ಮ ಮನೆಯವ್ರು ಬೇಗ ಬಂದಿದ್ದಾರಲ್ಲ, ಹಂಗಾಗಿ. ಇಲ್ಲ ಅಂದರೆ ಹತ್ತು ಗಂಟೆ ಆದರೂ ಸರಿಯೇ, ಹತ್ತುವರೆ ಆದರೂ ಸರಿಯೇ ನಮ್ಮ ಊಟ. ಇನ್ನು ವೇದು ಪಾಪು ಹೆಂಗಾಗುತ್ತೋ ಹಂಗೆ ಅವ್ರ ದೊಡ್ಡಮ್ಮರ ಮನೆಯಲ್ಲಿನೂ ಊಟ ಮಾಡಿಬಿಡ್ತಾರೆ. ಇಲ್ಲಾಂದರೆ ಹೊಟ್ಟೆ ಹಶ್ವಾದರೆ ಬಿಸಿ ಅನ್ನ ಅಂತೂ ಮಾಡಿರ್ತೀನಲ್ಲ, ಊಟ ಮಾಡಿಸ್ತೀನಿ. ಇವತ್ತು ಅಲ್ಲಿ ಚಪಾತಿ ಇರ್ಬೋದು ಅನ್ಸ ಅಂತ ಅನಿಸುತ್ತೆ ಅವ್ರ ಮನೆಯಲ್ಲೂ, ಗೊತ್ತಿಲ್ಲ. ನಮ್ಮ ಮನೆಯವ್ರು ಬಂದುಬಿಟ್ಟು ಎರಡು ಹಸಿಮೆಣ್ಸಿನ್ಕಾಯಿ ಹಾಕೋಗಿದ್ದಾರೆ. ಇದು ನನಗೆ ಚಪಾತಿ ಜೊತೆ ತಿನ್ನೋಕೆ ಬೇಕು, ಇದ್ರ ಜೊತೆ ಬೇಯಿಸು ಅಂತ ಹೇಳ್ಬಿಟ್ಟು. ಇಲ್ಲಿ ವಾಯ್ಸ್ ಓವರ್ ಕೊಟ್ಟರೆ ವೇದು ಪಾಪನ ರೇಗಿಸ್ತಾ ಇದ್ದಾನೆ ಅವ್ರ ಅಣ್ಣ, ಅವ್ರ ಅಣ್ಣನ ಜೊತೆ ಆಟ ಆಡ್ತಾ ಇದ್ದಾನೆ. ಇವಾಗ ಬಂದುಬಿಟ್ಟು ನೋಡ್ತಾ ಇರ್ಬೋದು, ಸ್ವಲ್ಪ ಇದು ಬೇಯಬೇಕಲ್ವ, ಹಂಗಾಗಿ ನೀರು ಹಾಕ್ತಾ ಇದ್ದೀನಿ. ಇನ್ನು ಪಾತ್ರೆ ಹೇಗೆ ತೊಳೆದಿರೋ ಅಂತ ನಾನು ಇನ್ನೂ ಜೋಡಿಸ್ಕೊಂಡಿಲ್ಲ, ನೋಡ್ತಾ ಇರ್ಬೋದು ಹಂಗೆ ಇದ್ದಾವೆ. ಅಡುಗೆ ಎಲ್ಲ ಆದಮೇಲೆ ಪಾತ್ರೆನೆಲ್ಲ ಜೋಡಿಸ್ಕೊಂಡು ತರಕಾರಿನೆಲ್ಲ ತುಂಬಿಡೋ ಅಂಥದ್ದು. ಇವಾಗ ಬಂದುಬಿಟ್ಟು ಸ್ವಲ್ಪ ನೀರು ಹಾಕಿ ಮುಚ್ಚಿದರೆ ಸಾಕು, ಇದಕ್ಕೆಲ್ಲ ಆವಿ ಆವಿಗೆನೆ ಎಲ್ಲ ಬೆಂದು ಕಾಣುತ್ತೆ. ಬೆಂದರೆ ತುಂಬ ಚೆನ್ನಾಗಿರುತ್ತೆ ಇದು ಪಲ್ಯ. ನನಗೆ ತುರಿದು ಮಾಡ್ಕೊಳೋದ್ಕಿಂತ ಈ ಥರ ಹೆಚ್ಚು ಮಾಡಿರೋದೇ ನನಗೆ ತುಂಬ ಇಷ್ಟ. ನೀರು ಹಾಕ್ಬಿಟ್ಟು ಸ್ವಲ್ಪ ಹೊತ್ತು ಮುಚ್ಚಿದ್ದೆ. ಇವಾಗ ಬಂದುಬಿಟ್ಟು ಟೊಮೊಟೊ ಸೇರಿಸ್ತಾ ಇದ್ದೀನಿ ನೋಡಿ. ಟೊಮೊಟೊ ಹಾಕಿದ ಮೇಲೂ ಅಷ್ಟೇ ಮುಚ್ತಾ ಇದ್ದೀನಿ. ಇದ್ರ ಜೊತೆ ಉಪ್ಪು ಹಾಕಿದ್ದೀನಿ, ಆಲ್ರೆಡಿ ಸ್ಕಿಪ್ ಆಗಿದೆ, ಸಾರಿ. ಬಿಟ್ಟು ನೀಟಾಗಿ ಮಿಕ್ಸ್ ಕೊಡ್ತಾ ಇದ್ದೀನಿ. ಈ ಥರ ಫ್ರೆಂಡ್ಸ್ ನಾನು ಬಂದುಬಿಟ್ಟು ಪಲ್ಯ ಮಾಡ್ಕೊಳೋ ಅಂಥದ್ದು. ಇವಾಗ ಟೊಮೊಟೊ ಏನಿದೆ ಅದು ಮೆತ್ತಗೆ ಬೆಂದಿದೆ ಅಂತಂದರೆ ಪಲ್ಯ ಆದಂಗೆ ಇವಾಗ ಬಂದುಬಿಟ್ಟು ಮುಚ್ತಾ ಇದ್ದೀನಿ. ಈ ಕಡೆ ಬಂದು ಚಪಾತಿ ಎಲ್ಲ ಉಜ್ಜಿದ್ದಾಯಿತು. ಇವಾಗ ಪಲ್ಯನೂ ರೆಡಿ ಆಗಿದೆ, ಚಪಾತಿನೂ ಸುಟ್ಕೊತಾ ಇದ್ದೀನಿ. ಎರಡೆರಡು ಸುಟ್ಟರೆ ಬೇಗ ಆಗ್ತಾವಂತ ನಾನು ಯಾವಾಗಲೂ ನಿಮಗೆ ಗೊತ್ತಿದೆ ಚಪಾತಿ ಎರಡೆರಡೆ ಸುಡೋದು ಅಂತ. ಈ ಥರ ಚಪಾತಿ ಸುಟ್ಕೊಂಡಿದ್ದು ಆಯಿತು. ಈ ಥರ ಬೇಗ ಬೇಗ ಚಪಾತಿ ಸುಟ್ಕೊಳೋದು ನಾನು. ನೋಡ್ತಾ ಇರ್ಬೋದು, ಊಟಕ್ಕೆ ಎಲ್ಲರಿಗೂ ಇಟ್ಟಿದ್ದೀನಿ, ನಾನು ಊಟಕ್ಕೆ ಕೂತಿದ್ದೀನಿ. ರೆಡಿ ನಮ್ಮದು ಊಟ, ಊಟ ಮಾಡೋ ಸಮಯ. ಬನ್ನಿ ಎಲ್ಲರೂ ಊಟ ಮಾಡೋಣ. ಆಗಿತ್ತು ಫ್ರೆಂಡ್ಸ್ ಇವತ್ತಿನ ವೀಡಿಯೋ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ತಪ್ಪದೆ ವಿಡಿಯೋ ಯಾರ್ಯಾರೆಲ್ಲ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಆಗಿಬಿಟ್ಟು ವಿಡಿಯೋ ನೋಡಿ. Thank you for watching.